ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ನಡುವಿನ ಪಂದ್ಯ ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ನಡೆದಿದೆ. ಎರಡು ಟೀಮ್ಗಳಿಗೂ ಕೂಡ ಈ ಪಂದ್ಯ ಒಂದು ಬಿಗ್ಗೆಸ್ಟ್ ಮ್ಯಾಚ್ ಅಂತಲೇ ಹೇಳ್ಬೋದು. I P ಎಲ್ನ ಬಿಗ್ಗೆಸ್ಟ್ ಒಂದು ಪಂದ್ಯ ಅಂದರೆ ಅದು ಇವತ್ತಿನ ಮ್ಯಾಚ್ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಎರಡು ಟೀಮ್ಗಳಲ್ಲಿ ಯಾರು ಗೆಲ್ತಾರೋ ಅವರು ಈಗಾಗಲೇ ಪ್ಲೇ ಆಫಿಗೆ ನಾಲ್ಕನೇ ಟೀಮಾಗಿ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದು. ಸಿ ಎಸ್ ಕೆ ಯಾವ ಮಾರ್ಜಿನ್ ಇಲ್ಲದೇನೂ ಕೂಡ ಗೆದ್ದರೂ ಕೂಡ ಅವರು ಕ್ವಾಲಿಫೈ ಆಗ್ತಾರೆ, ಸೋತರೂ ಕೂಡ ಅವರು ಕ್ವಾಲಿಫೈ ಆಗ್ತಾರೆ ಅಂತಲೇ ಹೇಳ್ಬೋದು. ಅಂದರೆ ಹದಿನೆಂಟು ರನ್ಗಳು ಮಾರ್ಜಿನಿಂದ ಸೋಲ್ಬೇಕಾಗತ್ತೆ ಅವರು. ಆದರೆ ಆರ್ ಸಿ ಬಿ ತಂಡಕ್ಕೆ ಸಿನಾರಿಯೋಗಳು ಜಾಸ್ತಿ ಇದೆ ಅಂತ ಹೇಳ್ಬೋದು. ಒಂದು ಹದಿನೆಂಟೇ ಓವರ್ಗಳಲ್ಲೇ ಚೇಸಿಂಗ್ ಮಾಡಬೇಕಾದ್ರೆ ಚೇಸ್ ಮಾಡಬೇಕು, ಅಥವಾ ಡಿಫೆಂಡ್ ಮಾಡಬೇಕಾದ್ರೆ ಹದಿನೆಂಟು ರನ್ಗಳ ಅಂತರದಿಂದ ಗೆಲ್ಲಬೇಕಾಗುತ್ತೆ. ಒಂದು ವೇಳೆ ಆರ್ ಸಿ ಬಿಗೆ ಓವರ್ ಕಟ್ ಆಫ್ ಆದರೂ ಕೂಡ ಬಹಳಷ್ಟು ದೊಡ್ಡ ಪ್ರಾಬ್ಲಮ್ ಇದೆ ಅಂತ ಹೇಳ್ಬೋದು. ಒಂದು ವೇಳೆ ಹದಿನಾರು ಓವರ್ ಆಗ್ಬೋದು ಅಥವಾ ಹದಿನೈದು ಓವರ್ಗಳಾಗ್ಬೋದು, ಹತ್ತು ಓವರ್ಗಳ ಮ್ಯಾಚಸ್ ಕೂಡ ಆಗಬಹುದು. ಆದರೆ ಐದು ಓವರ್ಗಳ ಮ್ಯಾಚಸ್ ಆದರೆ ಬಹಳ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಯಾಕಾದರೂ ಫಸ್ಟು ಬ್ಯಾಟಿಂಗ್ ಆಡಿ ಹದಿನೆಂಟು ರನ್ಗಳನ್ನು ಡಿಫೆಂಡ್ ಮಾಡ್ಕೋಬಹುದು ಅಂತ ಅಂದ್ಕೊಂಡ್ರು ಕೂಡ, ಆದರೆ ಒಂದು ವೇಳೆ ಚೇಸಿಂಗ್ ಮಾಡಬೇಕಾದ್ರೆ ಮೂರು ಪಾಯಿಂಟ್ ಒಂದು ಓವರ್ಗಳಲ್ಲಿ ಚೇಸ್ ಮಾಡಬೇಕಾಗುತ್ತೆ, ಬಹಳ ಕಷ್ಟ. ಅಂದರೆ ಹತ್ತೊಂಬತ್ತು ಬಾಲ್ಗಳಲ್ಲಿ ಚೇಸ್ ಮಾಡಬೇಕಾಗುತ್ತೆ ಏನೇ ಸ್ಕೋರ್ ಇದ್ರೂ ಕೂಡ. ಅಂದರೆ ಪ್ರತಿ ಬಾಲಿಗೂ ಸಿಕ್ಸು ಫೋರು ಸಿಕ್ಸು ಫೋರ್ ಹೊಡಿಬೇಕು. ಸಿಂಗಲ್ನ ಮಾತ್ರ ಯಾವುದೇ ಕಾರಣಕ್ಕೂ ನಾವು ತಗೋಬೇಕು ಆಗುತ್ತೆ. ಆದರೆ ಇನ್ನೊಂದು ಆರ್ ಸಿ ಬಿ ಪ್ರಾಬ್ಲಮ್ ಏನಪ್ಪ ಅಂದರೆ ಮಳೆ ಪ್ರಾಬ್ಲಮ್. ಮಳೆ ಪ್ರಾಬ್ಲಮ್ಮು ಕೂಡ ಇವತ್ತು ಪ್ರೆಡಿಕ್ಷನ್ನ ಪ್ರಕಾರ ಎಂಬತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಇದೆ. ಅದಕ್ಕೋಸ್ಕರ ಬೆಂಗಳೂರಲ್ಲಿ ಆರೆಂಜ್ ಆರೆಂಜ್ ಅಲರ್ಟು ಕೂಡ ಹಾಕಿದ್ದಾರೆ ಅಂತ ಹೇಳ್ಬೋದು. ಇವತ್ತಿನ ಪಂದ್ಯ ದೇವರ ಹತ್ರನೇ ಇದೆ ಅಂತ ಹೇಳ್ಬೋದು. ಮಳೆ ನಿಂತರೆ ಆರ್ ಸಿ ಬಿ ಪಂದ್ಯನ ಗೆಲ್ಲಬಹುದು ಅಥವಾ ಸೋಲಬಹುದು, ಸಿ ಎಸ್ ಕೆನು ಗೆಲ್ಲಬಹುದು, ಯಾರು ಬೇಕಾದರೂ ಗೆಲ್ಬೋದು. ಪ್ರೆಡಿಕ್ಷನ್ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.